That's it.
Sir, ಇನ್ನೊಂದು ಪ್ರಶ್ನೆ, ಅಮ್ಮನ ಬಗ್ಗೆ ಯಾವಾಗಲೂ ಮಾತಾಡಿದಾಗ ಅದೊಂದು ಎಮೋಷನ್. ಸೊ ಅಭಿಮಾನಿಗಳಿಗೋಸ್ಕರ, ಪಾತ್ರಗಳಿಗೋಸ್ಕರ ಅವರು ಇಚ್ಛೆ ಪಡುವಂಥ ಪಾತ್ರಗಳನ್ನು ಸಾಕಷ್ಟು ಮಾಡಿರ್ತೀರ ನಿಮ್ಮ ಜರ್ನಿಲಿ. ಸೊ ಅಮ್ಮ ನಿಮ್ಮನ್ನ ಇಷ್ಟಪಟ್ಟಿರ್ತಕ್ಕಂತಹ ಪಾತ್ರದ ಬಗ್ಗೆ ಆಗಿರ್ಬೋದು, ಅವರು ನಿಮ್ಮ ಸಿನಿಮಾಗಳನ್ನು ಮೆಚ್ಕೊಂಡಿರ್ತಂತಹ ರೀತಿ ಈ ಕ್ಷಣಕ್ಕೆ ಆ್ಯಸ್ ಯೂಶುವಲ್ ಮಿಸ್ ಮಾಡ್ಕೊಳ್ತೀವಿ, ಬಟ್ ನೋಡುವಂಥ ಆಸೆನ ಬಿಟ್ಟು ಹೋದ್ರು. ಸೊ ಅಂತಹ ಪಾತ್ರಗಳು, ಸಿನಿಮಾಗಳ ಬಗ್ಗೆ.
ಅವ್ರು ಇಷ್ಟಪಡ್ದಿದ್ದು ಒಂದೇ ಒಂದು ಪಾತ್ರ, ಮಗನ ಪಾತ್ರ ಸರ್. ಅದನ್ನು ಭಾಳ ಬದುಕ್ತಾ ಇದೀನಿ ಇವತ್ತಿಗೆ.
Ricky, thank you so much for
No, just ask Sharda if she's run out of questions, maybe. Don't disappoint her. Because her one question will be, "Sudeep sir, Max ಆಯ್ತು, what next?" Yes, Sharda. ಮೈಕಲ್ ಕೇಳಿಲ್ಲ ನೀವು, ಆಮೇಲೆ ಬೇರೆ ಪ್ರಶ್ನೆ ಹಾಕೋತೀರಾ. ಸುನೀಲ್ಗೆ ಅಭ್ಯಾಸ ಆಗಿ ಆಗ್ತದೆ ಹೇಳಿ.
ಒನ್ ನೈಟ್ ಅಲ್ಲಿ ನಡೆಯೋ ಕತೆ ಎಷ್ಟು ದಿವಸ ತಗೊಂಡ್ರಿ?
ನೀವು ಅಷ್ಟು ಕೆಟ್ಟದಾಗಿ ಹೇಳ್ಬೇಡಿ, ಒನ್ ನೈಟ್ ಅಲ್ಲಿ ನಡೆಯೋ ಕತೆ.
ಅಲ್ಲ, ಎಷ್ಟು ದಿವಸ ತಗೊಂಡ್ರಿ ಒನ್ ನೈಟ್ ಅಲ್ಲಿ?
The story happens in one night. Put it that way, no?
Okay, story happens in one night, but how many days was it shot? The number of days for one.
Is she flirting with me?
Pardon?
Is she flirting with me?
No, I'm just asking about the schedule.
No? I'm just kidding, Sharda.
Yeah.
The film, obviously, ಇವಾಗ ರಾತ್ರಿ ಅಂದ್ರೆ it takes a lot of time, ma'am. It takes efforts. Especially daytime shooting is a little easier in comparison. ಆವಾಗ ರಾತ್ರಿ shooting is a lot of effort. Technically, ಆರ್ಟಿಸ್ಟ್ಗಳಿಗೆ ನೀವು ಏನೇ ರಾತ್ರಿ ಹೊತ್ತು ಶೂಟಿಂಗ್ ಅಂದಾಗ ನೀವೆಲ್ಲ ಅನ್ಕೊಬೋದು ಬೆಳಗ್ಗೆಲ್ಲ ನಿದ್ದೆ ಮಾಡಿ ಬರ್ತೀವಿ ಅಂತ. ಅದು ಬಾಡಿ ಡಸಂಟ್ ಅಕ್ಸೆಪ್ಟ್. ನೀವು ಹೋದ ತಕ್ಷಣ ಮಲಗ್ಬಿಟ್ಟು ಎದ್ದು ಬರ್ತೀವಿ ಅಂತ. ಎಷ್ಟು ಫ್ಯೂ ಫ್ಯೂ ಅವರ್ಸ್ ಅಲ್ಲಿ everybody has done. And ನನ್ನ ಸುಕೃತ ಆ್ಯಂಡ್ ಸಂಯುಕ್ತ ಅವ್ರ ಬಗ್ಗೆ ಹೇಳಲೇಬೇಕು. See, being ladies, even they, ನಾವು ಹೆಂಗೆಂಗೋ ಇರ್ತೀವಿ ಸೆಟ್ಟಲ್ಲಿ, ಅಟ್ಲೀಸ್ಟ್ ನಮಗೆ ಆ ಲಿಬರ್ಟಿ ಇದೆ. ಹುಡುಗರಾಗಿ ಗಂಡಸರಾಗಿ ಅವರಿಗೆ they had their own reservations towards many things, but ನಮ್ಮೆಲ್ಲರಿಗಿನ್ನ ಕಷ್ಟಪಟ್ಟಿದ್ದಾರೆ. So it all takes time. ಎಲ್ಲರೂ ನೋಡ್ಕೋಬೇಕು ನಾವು. ಸೊ what happens is, ಅರ್ಧ ಗಂಟೆ ನಡೆಯೋದು ಕೆಲವು ಟೈಮ್ 3 ಅವರ್ಸ್ ಆಗಿರುತ್ತೆ ಶೂಟಿಂಗು. ಸಮ್ಟೈಮ್ಸ್ ಒಂದು ಚೇತನ್ ಏನೋ ಶಾಟ್ ತೆಗಿಬೇಕು ಅಂತ ಹೋಗ್ತಾರೆ, ಅದನ್ನ ಕಂಪೋಸ್ ಮಾಡಕ್ಕೆ ಅವ್ರು ಏನೋ ಕನ್ಸಿಟ್ಕೊಂಬಂದಿರ್ತಾರೆ, ಸಿಗೋ ತನಕ ಬರೋಕ್ಕಾಗಲ್ಲ, ವೆದರ್ ಪರ್ಮಿಟ್ ಆಗ್ತಾ ಇರಲ್ಲ, ಯಾರ್ದೋ ಬಾಡಿ ಹೋಗ್ತಾ ಇರಲ್ಲ. ಸೊ ಹೀಗಿರ್ಬೇಕಾದ್ರೆ schedules can go haywire. So that has happened in this one. ಎಲ್ಲೋ ಒಂದು 7-5 ದಿನ ಅನ್ಕೊಂಬಂದ್ರು ಒಂದು ಫೈಟು 9 ದಿನ ಆಯಿತು. ಯಾವುದೋ ಫೈಟ್ 15 ದಿನ ಅನ್ಕೊಂಡ್ರು 20 ತಿಂಗಳ ಚಿಲ್ಲರೆ ದಿನ ಆಯಿತು. It happens. So it went on, ma'am. Actually, that way we should really, ನಾನು ಅವರಿಗೆ ಕ್ರೆಡಿಟ್ ಕೊಡಲೇಬೇಕು, because ಅದೆಲ್ಲೂ ಸ್ಟಾಪ್ ಮಾಡದೆ ಏನು ಮಾಡದೆ ಅವ್ರಿಗೆ ಸಿನಿಮಾ ಅರ್ಥ ಆಯಿತು. ಬಟ್ ಇನ್ನೊಂದು ಹಾಗನ್ಬಿಟ್ಟು ಯಾರು ಸಿನಿಮಾ ಕೆಲಸ ಮಾಡಿಲ್ಲ ಅಂತಲ್ಲ, everybody did. So eventually I think ಇವ್ರು ಏನೊಂದು 80 days, 85 days ಏನೋ ಅಂದ್ಕೊಂಡ್ರೆ, it went on to some 100+ days. It went on for a very long time.
Okay, like I always ask you for a breaking news, but next film Cheran ಜೊತೆ ಮಾಡ್ತಾ ಇಲ್ಲ ಅಂತ ಏನೋ ತಿಳ್ಪಟ್ಟೆ. Which will be your next movie?
ನನಗೆ ಏನು ಆಶ್ಚರ್ಯ ಅಂದ್ರೆ, ನೀವು ಹೆಂಗೆಲ್ಲ ಕೇಳ್ಪಡ್ತಾ ಇರ್ತೀರಾ ಅಂತ ಅರ್ಥ ಆಗ್ತಾಯಿಲ್ಲ ನನಗೆ. ನಿಮ್ ಸೋರ್ಸ್ ಯಾವುದು ಅಂತ ಗೊತ್ತಾದ್ರೆ, I want to give that source to other news channel also. ಪಾಪ ಅವ್ರಿಗೂ ಕೇಳ್ಪಡ್ತಾ ಇರ್ತೀರಾ ನೀವು. ಯಾಕೆ ಕೇಳ್ಪಡ್ತೀರಾ ಬ್ಯಾಡದಿದ್ದೆಲ್ಲ?
Because I like to follow your work and I just want
Follow my work. Why you want to follow what is cancelled?
<laughs> No, why? No, what next ಅಂತ. I don't want to know why it is cancelled, but I know what next.
What next? Let's meet Sharada somewhere. Thank you so much.
Thank you. Thank you so much, Sudeep sir.